ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಗೌರವಿಸಿ ನ್ಯಾಯಾಲಯಗಳು ಮತ್ತೊಮ್ಮೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಮತ್ತು ವ್ಯಕ್ತಿ ಸ್ವಾತಂತ್ರ್ಯದ ಪರವಾಗಿ ನಿಂತಿವೆ. ಶುಕ್ರವಾರ ಎರಡು ಪ್ರತ್ಯೇಕ ಪ್ರಕರಣಗಳಲ್ಲಿ ದೇಶದ Supreme Court ಮತ್ತು ಮದ್ರಾಸ್ ಹೈಕೋರ್ಟ್ ತಮ್ಮ ತೀರ್ಪುಗಳಲ್ಲಿ ಕವನ, ವ್ಯಂಗ್ಯಗಳನ್ನು ಶಿಕ್ಷಿಸಲಾಗದು ಅಂತ ಹೇಳಿ ವಾಕ್ ಸ್ವಾತಂತ್ರ್ಯವನ್ನು ರಕ್ಷಣೆ ಮಾಡಿವೆ. ಕಾಂಗ್ರೆಸ್ ಸಂಸದ Imran Pratapgarhi ಅವರ ವಿರುದ್ಧ ಗುಜರಾತ್ ಪೊಲೀಸರು ದಾಖಲಿಸಿದ್ದ ಎಫ್ಐಆರ್ ರದ್ದು ಮಾಡುವ ಮೂಲಕ Supreme Court ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಎತ್ತಿ ಹಿಡಿದ್ರೆ, ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಏಕನಾಥ್ ಶಿಂದೆ ವಿರುದ್ಧ ವಿಡಂಬನೆಯ ವಿಡಿಯೋ ಅಪ್ಲೋಡ್ ಮಾಡಿದ ಆರೋಪದ ಮೇಲೆ ಟಾರ್ಗೆಟ್ ಆಗಿದ್ದ ಕಮಿಡಿಯನ್ ಕುನಾಲ್ ಕಾಮ್ರಾಗೆ ಮದ್ರಾಸ್ ಹೈಕೋರ್ಟ್ ಮಧ್ಯಂತರ ಜಾಮೀನು ಮಂಜೂರು ಮಾಡಿದೆ. ಕಾಂಗ್ರೆಸ್ ಸಂಸದ Imran Pratapgarhi ಅವರ ವಿರುದ್ಧ ಗುಜರಾತ್ ಪೊಲೀಸರು ದಾಖಲಿಸಿದ್ದ ಎಫ್ಐಆರ್ ರದ್ದು ಮಾಡುವ ಮೂಲಕ Supreme Court ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಎತ್ತಿ ಹಿಡಿದ್ರೆ, ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಏಕನಾಥ್ ಶಿಂದೆ ವಿರುದ್ಧ ವಿಡಂಬನೆಯ ವಿಡಿಯೋ ಅಪ್ಲೋಡ್ ಮಾಡಿದ ಆರೋಪದ ಮೇಲೆ ಟಾರ್ಗೆಟ್ ಆಗಿದ್ದ ಕಮಿಡಿಯನ್ ಕುನಾಲ್ ಕಾಮ್ರಾಗೆ ಮದ್ರಾಸ್ ಹೈಕೋರ್ಟ್ ಮಧ್ಯಂತರ ನಿರೀಕ್ಷಣಾ ಜಾಮೀನು ನೀಡಿದೆ. ಕಾಂಗ್ರೆಸ್ ಸಂಸದ Imran Pratapgarhi ಅವರು ಸಾಮಾಜಿಕ ಮಾಧ್ಯಮದಲ್ಲಿ ಪ್ರಕಟಿಸಿದ್ದ ಕವಿತೆಯ ಕುರಿತು ಗುಜರಾತ್ ಪೊಲೀಸರು ದಾಖಲಿಸಿದ್ದ ಪ್ರಕರಣವನ್ನು Supreme Court ಶುಕ್ರವಾರ ರದ್ದುಗೊಳಿಸಿದೆ. ಮತ್ತೊಂದು ಕಡೆ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಏಕನಾಥ್ ಶಿಂದೆ ಕುರಿತ ಹೇಳಿಕೆಗೆ ಸಂಬಂಧಿಸಿ ದಾಖಲಾದ ಪ್ರಕರಣದಲ್ಲಿ ಕಮಿಡಿಯನ್ ಕುನಾಲ್ ಕಾಮ್ರಾಗೆ ಮದ್ರಾಸ್ ಹೈಕೋರ್ಟ್ ಶುಕ್ರವಾರ ಮಧ್ಯಂತರ ನಿರೀಕ್ಷಣಾ ಜಾಮೀನು ಮಂಜೂರು ಮಾಡಿದೆ. ಪ್ರಜಾಪ್ರಭುತ್ವದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮಹತ್ವವನ್ನು ಒತ್ತಿ ಹೇಳಿರುವ Supreme Court ಕಾವ್ಯ, ವಿಡಂಬನೆ ಸೇರಿದಂತೆ ಸಾಹಿತ್ಯ ಜೀವನವನ್ನ ಹೆಚ್ಚು ಅರ್ಥಪೂರ್ಣಗೊಳಿಸುತ್ತೆ ಅಂತ ಕಾಂಗ್ರೆಸ್ ಸಂಸದ Imran Pratapgarhi ವಿರುದ್ಧ ಪ್ರಕರಣವನ್ನು ರದ್ದುಗೊಳಿಸಿದ Supreme Court ಹೇಳಿದೆ. ಅದು ಟೀಕೆಗೆ ಕಾರಣವಾದರೂ ಅದನ್ನು ರಕ್ಷಿಸಬೇಕು ಅಂತ ನ್ಯಾಯಮೂರ್ತಿಗಳಾದ ಅಭಯ್ ಎಸ್ ಓಕಾ ಮತ್ತು ಉಜ್ಜಲ್ ಭುಯಾನ್ ಅವರಿದ್ದ ಪೀಠ ಹೇಳಿದೆ. ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹಕ್ಕನ್ನು ಚಲಾಯಿಸಿದ್ದರಿಂದ ಪರಿಣಾಮ ಎದುರಿಸುತ್ತಿರೋರ ಮೂಲಭೂತ ಹಕ್ಕುಗಳ ರಕ್ಷಣೆಗೆ ನ್ಯಾಯಾಲಯಗಳು ಮುಂಚೂಣಿಯಲ್ಲಿರಬೇಕು ಅಂತ ನ್ಯಾಯಪೀಠ ಅಭಿಪ್ರಾಯಪಟ್ಟಿದೆ. ಕಾಂಗ್ರೆಸ್ ಸಂಸದ ಮತ್ತು ಕವಿ Imran Pratapgarhi ವಿರುದ್ಧ ಅವರ ಇನ್ಸ್ಟಾಗ್ರಾಂ ಖಾತೆಯಲ್ಲಿನ ಕವಿತೆಯೊಂದಕ್ಕೆ ಸಂಬಂಧಿಸಿ ಗುಜರಾತ್ ಪೊಲೀಸರು ದಾಖಲಿಸಿದ್ದ ಎಫ್ಐಆರ್ ಅನ್ನ ಪೀಠ ರದ್ದುಗೊಳಿಸಿದೆ. ಗುಜರಾತಿನ ಜಾಮ್ ನಗರದಲ್ಲಿ ಒಂದು ಮದುವೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಬಳಿಕ ಇಮ್ರಾನ್ ಅಪ್ಲೋಡ್ ಮಾಡಿದ್ದ ವಿಡಿಯೋದಲ್ಲಿ ಆಯ್ ಖೂನ್ ಕೆ ಪ್ಯಾಸೆ ಬಾತ್ ಸುನೋ ಅಂದ್ರೆ ರಕ್ತದಾಹಿಗಳೇ ಮಾತು ಕೇಳಿ ಅಂತ ಕವನವನ್ನ ಹಿನ್ನೆಲೆಯಲ್ಲಿ ಹಾಕಿದ್ರು. ಅದನ್ನೇ ಆಕ್ಷೇಪಾರ್ಹ ಕವನ ಅಂತ ಗುಜರಾತ್ ಪೊಲೀಸರು ಪ್ರಕರಣ ದಾಖಲಿಸಿದ್ರು. ಮಹಾರಾಷ್ಟ್ರ ಡಿಸಿಎಂ ಏಕನಾಥ್ ಶಿಂದೆಯ ತಮ್ಮ ಇತ್ತೀಚಿನ ಕಾರ್ಯಕ್ರಮವೊಂದರಲ್ಲಿ ಅವರ ಹೆಸರು ಹೇಳದೆ ವಿಡಂಬನಾತ್ಮಕ ಕವಿತೆಯ ಮೂಲಕ ಅವಮಾನಿಸಿದ ಆರೋಪದ ಮೇಲೆ ಸ್ಟ್ಯಾಂಡ್ ಅಪ್ ಕಮಿಡಿಯನ್ Kunal Kamra ಅವರು ಟಾರ್ಗೆಟ್ ಆಗಿರುವ ಹೊತ್ತಿನಲ್ಲೇ ಸುಪ್ರೀಂ ಕೋರ್ಟ್ನ ಈ ತೀರ್ಪು ಬಂದಿದೆ. ಮುಂಬೈ ಪೊಲೀಸರು ಎರಡು ಬಾರಿ ಸಮನ್ಸ್ ಜಾರಿ ಮಾಡಿದ್ದು, ಶಿಂದೆ ಬಗ್ಗೆ ಕಾಮ್ರಾ ಅವರ ಹೇಳಿಕೆಗಳು ಅವರನ್ನ ಸಂಕಷ್ಟಕ್ಕೆ ಸಿಲುಕಿಸಿವೆ ಮತ್ತು ದೊಡ್ಡ ರಾಜಕೀಯ ವಿವಾದ ಸೃಷ್ಟಿ ಮಾಡಿವೆ. ಈ ಹೊತ್ತಿನಲ್ಲೇ ಆಲೋಚನೆಗಳು ಮತ್ತು ದೃಷ್ಟಿಕೋನಗಳನ್ನು ವ್ಯಕ್ತಪಡಿಸುವ ಸ್ವಾತಂತ್ರ್ಯವಿಲ್ಲದೆ ಸಂವಿಧಾನದ ಇಪ್ಪತ್ತೊಂದನೇ ವಿಧಿಯ ಅಡಿಯಲ್ಲಿ ಒದಗಿಸಲಾದ ಗೌರವಾನ್ವಿತ ಜೀವನ ನಡೆಸೋದು ಅಸಾಧ್ಯ ಅಂತ Supreme Court ಹೇಳಿದೆ. ವಾಕ್ ಸ್ವಾತಂತ್ರ್ಯವನ್ನು ರಕ್ಷಿಸೋಕೆ ನ್ಯಾಯಾಲಯಗಳು ಮುಂಚೂಣಿಯಲ್ಲಿರಬೇಕು ಅಂತ ನ್ಯಾಯಾಲಯ ಹೇಳಿದೆ. ಪೊಲೀಸರು ಮತ್ತು ಕಾರ್ಯಾಂಗ ಅಭಿವ್ಯಕ್ತಿ ಸ್ವಾತಂತ್ರ್ಯ ಎತ್ತಿ ಹಿಡಿಯೋಕೆ ವಿಫಲವಾದಾಗ ಮಧ್ಯಪ್ರವೇಶ ಮಾಡುವುದು ನ್ಯಾಯಾಲಯಗಳ ಕರ್ತವ್ಯ, ಪೊಲೀಸರು ಸಂವಿಧಾನವನ್ನ ಪಾಲಿಸಬೇಕು ಅಂತ ಹೇಳಿದೆ. ನ್ಯಾಯಾಲಯಗಳನ್ನ ಹೊರತುಪಡಿಸಿದ್ರೆ ಮೂಲಭೂತ ಹಕ್ಕುಗಳನ್ನ ಎತ್ತಿ ಹಿಡಿಯುವ ಬೇರೆ ಯಾವುದೇ ಸಂಸ್ಥೆ ಇಲ್ಲ ಅಂತ Supreme Court ಹೇಳಿದೆ. ಪ್ರತಾಪ್ಗಢಿ ಸಲ್ಲಿಸಿದ ಅರ್ಜಿಯನ್ನ ವಿಚಾರಣೆಗೆ ಎತ್ತಿಕೊಂಡ ಕೋರ್ಟ್ ಅವರಿಂದ ಯಾವುದೇ ಅಪರಾಧ ಆಗಿಲ್ಲ ಅಂತ ಹೇಳಿದೆ. ಆರೋಗ್ಯಕರ ಪ್ರಜಾಪ್ರಭುತ್ವದಲ್ಲಿ ಒಬ್ಬ ವ್ಯಕ್ತಿ ಅಥವಾ ಗುಂಪು ವ್ಯಕ್ತಪಡಿಸುವ ಆಲೋಚನೆಗಳು ಮತ್ತು ಅಭಿಪ್ರಾಯಗಳನ್ನ ಮತ್ತೊಂದು ದೃಷ್ಟಿಕೋನದ ಮೂಲಕ ಎದುರಿಸಬೇಕು ಅಂತ ಕೋರ್ಟ್ ಹೇಳಿದೆ. ಹೆಚ್ಚಿನ ಸಂಖ್ಯೆಯ ಜನ ಇನ್ನೊಬ್ಬರ ಅಭಿಪ್ರಾಯಗಳನ್ನ ಇಷ್ಟಪಡದೇ ಇದ್ರೂ ಕೂಡ ಆ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸುವ ಹಕ್ಕನ್ನ ಗೌರವಿಸಬೇಕು ಮತ್ತು ರಕ್ಷಿಸಬೇಕು ಅಂತ ಕೋರ್ಟ್ ಹೇಳಿದೆ. ಅಸುರಕ್ಷಿತ ಭಾವನೆಯಿಂದ ಬಳಲುವ ಜನರನ್ನ ಆಧರಿಸಿ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮಾನದಂಡಗಳನ್ನ ನಿರ್ಣಯಿಸಬಾರದು ಅಂತ ಹೇಳಿದೆ. ವಾಕ್ ಸ್ವಾತಂತ್ರ್ಯದ ಮೇಲೆ ವಿಧಿಸುವ ಸಮಂಜಸ ನಿರ್ಬಂಧಗಳು ಸಮಂಜಸವಾಗಿರಲೇಬೇಕು, ಅದು ಕಲ್ಪಿತ ಅಥವಾ ದಬ್ಬಾಳಿಕೆಯ ನೆಲೆಯಲ್ಲಿ ಇರಬಾರದು. ಆಲೋಚನೆ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ ನಮ್ಮ ಸಂವಿಧಾನದ ಆದರ್ಶಗಳಲ್ಲಿ ಒಂದಾಗಿದೆ. ನಾಗರಿಕರಾಗಿರುವ ಪೊಲೀಸ್ ಅಧಿಕಾರಿಗಳು ಸಂವಿಧಾನವನ್ನ ಪಾಲಿಸೋಕೆ ಬದ್ಧರಾಗಿರ್ತಾರೆ ಮತ್ತು ಅವರ ಹಕ್ಕನ್ನ ಎತ್ತಿ ಹಿಡಿಯೋಕೆ ಬದ್ಧರಾಗಿರ್ತಾರೆ ಅಂತ Supreme Court ಹೇಳಿದೆ. ಇದಕ್ಕೂ ಮುಂಚೆ ಮಾರ್ಚ್ ಮೂರರಂದು ನಡೆದ ವಿಚಾರಣೆ ವೇಳೆ ಅವರ ಕವಿತೆ ವಾಸ್ತವವಾಗಿ ಅಹಿಂಸೆಯ ಸಂದೇಶವನ್ನ ಹೇಳ್ತಿದೆ ಅಂತ ಪೀಠ ಹೇಳಿತ್ತು. ಎಫ್ಐಆರ್ ದಾಖಲಿಸುವ ಮೊದಲು ಪೊಲೀಸರು ಸೂಕ್ಷ್ಮತೆಯನ್ನ ತೋರಿಸಬೇಕಾಗಿತ್ತು ಅಂತ ನ್ಯಾಯಾಲಯ ಅಭಿಪ್ರಾಯಪಟ್ಟಿತ್ತು. ಪ್ರತಾಪ್ಗಢಿ ವಿರುದ್ಧ ಗುಜರಾತ್ನ ಜಾಮ್ನಗರದ ಸಿಟಿ ಡಿವಿಷನ್ ಪೊಲೀಸ್ ಠಾಣೆಯಲ್ಲಿ ಅವರ ಕವಿತೆಯೊಂದರ ಕುರಿತು ಎಫ್ಐಆರ್ ದಾಖಲಿಸಲಾಗಿತ್ತು. ಇದೇ ಜನವರಿ ಹದಿನೇಳರಂದು ಗುಜರಾತ್ ಹೈಕೋರ್ಟ್ ಎಫ್ಐಆರ್ ರದ್ದುಗೊಳಿಸೋಕೆ ನಿರಾಕರಿಸಿತ್ತು. ಹೆಚ್ಚಿನ ತನಿಖೆಯ ಅಗತ್ಯವನ್ನ ಒತ್ತಿ ಹೇಳಿದ್ದ ಅದು ಪ್ರತಾಪ್ಗಢಿ ತನಿಖಾ ಪ್ರಕ್ರಿಯೆಗೆ ಅಸಹಕಾರ ತೋರಿರುವುದು ತನ್ನ ತೀರ್ಪಿಗೆ ಕಾರಣವಾಗಿರುವ ಒಂದು ಅಂಶ ಅಂತ ಉಲ್ಲೇಖಿಸಿತ್ತು. ಮತ್ತೊಂದು ಕಡೆ ಮದ್ರಾಸ್ ಹೈಕೋರ್ಟ್ ಕುನಾಲ್ ಕಾಮ್ರಾಗೆ ಬೆದರಿಕೆ ಇದೆ ಅಂತ ಹೇಳ್ತಾ ಅವರ ಜಾಮೀನು ಮಂಜೂರು ಮಾಡಿದೆ. ರಾಜಕೀಯ ಪಕ್ಷದ ಕಾರ್ಯಕರ್ತರಿಂದ ದೈಹಿಕ ಹಿಂಸೆಯ ಬೆದರಿಕೆ ಇರೋದ್ರಿಂದ ಕಾಮ್ರಾ ಮಹಾರಾಷ್ಟ್ರದ ನ್ಯಾಯಾಲಯಗಳನ್ನ ಸಂಪರ್ಕಿಸೋಕೆ ಸಾಧ್ಯವಾಗ್ತಿಲ್ಲ ಅಂತ ಗಮನಿಸಿದ ನಂತರ ನ್ಯಾಯಮೂರ್ತಿ ಸುಂದರ್ ಮೋಹನ್ ಜಾಮೀನು ಆದೇಶವನ್ನ ಹೊರಡಿಸಿದ್ರು. ಅರ್ಜಿದಾರ ಅಂದ್ರೆ Kunal Kamra ಪ್ರಾಥಮಿಕವಾಗಿ ರಕ್ಷಣೆಗಾಗಿ ಮಹಾರಾಷ್ಟ್ರದ ನ್ಯಾಯಾಲಯಗಳನ್ನ ಸಂಪರ್ಕಿಸೋಕೆ ಸಾಧ್ಯವಿಲ್ಲ ಅಂತ ಈ ನ್ಯಾಯಾಲಯವನ್ನ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಅರ್ಜಿದಾರರು ಪತ್ರಿಕಾ ವರದಿಗಳನ್ನ ಸಲ್ಲಿಸಿದ್ದಾರೆ ಅಂತ ನ್ಯಾಯಾಲಯ ಮಧ್ಯಂತರ ನಿರೀಕ್ಷಣಾ ಜಾಮೀನು ಮಂಜೂರು ಮಾಡುವಾಗ ಹೇಳಿದೆ. Imran Pratapgarhi ಪ್ರಕರಣದಲ್ಲಿ Supreme Court ನೀಡಿದ ತೀರ್ಪನ್ನು ಕಾಮ್ರಾ ಪರ ವಕೀಲರು ಮದ್ರಾಸ್ ಹೈಕೋರ್ಟ್ನಲ್ಲಿ ಪ್ರಸ್ತಾಪಿಸಿದ್ರು. ಯಾರ ಹೆಸರನ್ನೂ ಹೇಳಲಾಗಿಲ್ಲ, ಅವರು ಅನೇಕ ವ್ಯಕ್ತಿಗಳ ಬಗ್ಗೆ ಮಾತನಾಡಿದ್ದಾರೆ, ಇದು ವಿಡಂಬನೆಯ ಭಾಗವಾಗಿದೆ, Supreme Court ವಿಡಂಬನೆ ಸ್ವೀಕೃತ ಭಾಷಣದ ಭಾಗವಾಗಿದೆ ಅಂತ ಹೇಳಿದೆ ಅಂತ ಕಾಮ್ರಾ ಪರ ವಕೀಲರು ಹೇಳಿದ್ರು. ಆದರೆ ಈ ತೀರ್ಪುಗಳು ಮತ್ತೊಂದು ಕಠೋರ ಸತ್ಯವನ್ನ ತೋರಿಸುತ್ತೆ. ತಳಮಟ್ಟದಲ್ಲಿ ವ್ಯಕ್ತಿ ಸ್ವಾತಂತ್ರ್ಯವನ್ನ ಕಾಯ್ದುಕೊಳ್ಳೋಕೆ ನಮಗೆ ಆಗಾಗ ನ್ಯಾಯಾಲಯಗಳ ಬಾಗಿಲು ತಟ್ಟಬೇಕಾಗತ್ತೆ. ನ್ಯಾಯಾಲಯದಲ್ಲಿ ಹಕ್ಕುಗಳಿಗೆ ರಕ್ಷಣೆ ದೊರಕಿದ್ರೂ ಪೊಲೀಸರ ಕಾನೂನು ದುರ್ಬಳಕೆ, ಅಧಿಕಾರಿಗಳ ಅತಿಯಾದ ಹಸ್ತಕ್ಷೇಪ ಮತ್ತು ರಾಜಕೀಯ ಒತ್ತಡಗಳು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ ಪ್ರಜೆಗಳು ಆಗಾಗ ಮತ್ತೆ ಮತ್ತೆ ನ್ಯಾಯಾಲಯದ ಮೆಟ್ಟಲು ಹತ್ತೋದು ಅನಿವಾರ್ಯವನ್ನಾಗಿಸುತ್ತೆ. ನ್ಯಾಯಾಲಯದ ತೀರ್ಪುಗಳು ಅರ್ಥಪೂರ್ಣವಾಗಬೇಕಾದ್ರೆ ತಳಮಟ್ಟದಲ್ಲಿ ಸ್ವಾತಂತ್ರ್ಯವನ್ನ ಖಾತರಿಪಡಿಸುವ ವ್ಯವಸ್ಥೆ ರೂಪುಗೊಳ್ಳಬೇಕು. ಅದನ್ನ ರೂಪಿಸುವ ಜವಾಬ್ದಾರಿನೂ ಕೋರ್ಟಿನದ್ದೇ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.